ಕರ್ನಾಟಕ ಜನತೆಗೆ ಎ ವಿ ನಾಗರಾಜ್ ಮಾಡುವ ನಮಸ್ಕಾರಗಳು. ಶ್ರೀರಾಂಪುರ ಕಾಲೋನಿ, ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಈ ಜಾಗದಲ್ಲಿ ಈಗಾಗಲೇ ಪ್ರಸ್ತಾಪ ಮಾಡಿರೋ ಹಂಗೆ ಒಂದು ಗಣೇಶ ದೇವಸ್ಥಾನ ಜೊತೆಗೆ ಮೂರು ಕಲ್ಯಾಣ ಮಂಟಪ, ಅದು ಐಷಾರಾಮಿ ಕಲ್ಯಾಣ ಮಂಟಪ ಅದ್ಭುತವಾಗಿ ಅದ್ಧೂರಿಯಾಗಿ ನಿರ್ಮಾಣ ಮಾಡಬೇಕು ಅನ್ನೋ ಮಹದಾಶೆಯಿಂದ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಐದು ಸಾವಿರ ಮೇಲ್ಪಟ್ಟು ಯಾರೇ ದಾನಿಗಳು ದಾನ ಕೊಟ್ಟವ್ರಿಗೆ ಒಂದು ಕಲ್ಯಾಣ ಮಂಟಪ ಒಂದು ಕಾರ್ಯಕ್ರಮಕ್ಕೆ ಉಚಿತವಾಗಿ ನೀಡಲಾಗುತ್ತದೆ. ಇದರ ಜೊತೆಯಲ್ಲಿ ಅತಿ ಶೀಘ್ರದಲ್ಲಿ ನಾವು ಒಂದು ವೆಜ್ಜು ನಾನ್ ವೆಜ್ಜು ಹೋಟೆಲ್ನ ಕೂಡ ಪ್ರಾರಂಭ ಮಾಡ್ತಾಯಿದ್ದೀವಿ. ಇದು ಆ ಪಟ್ಟೀಲಿ ಸೇರಿಸಿರಲಿಲ್ಲ, ಆದರೆ ಇದು ಪ್ರತ್ಯೇಕವಾಗಿ ಸಪ್ರೇಟಾಗಿ ಮಾಡ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಆಹ್ವಾನಿಸ್ತಾ ಇದ್ದೀನಿ ಈ ಮೂಲಕ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.